Piriyapattana ಸುದ್ದಿ. ನಗರದ ಡಿ ದೇವರಾಜ್ ಅರಸ್ ಭವನದಲ್ಲಿ ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಸಂವಿಧಾನ ದಿನಾಚರಣೆಯನ್ನು ಆಚರಿಸಲಾಯಿತು. ಸಂವಿಧಾನವನ್ನು ಹೊರತುಪಡಿಸಿ ಜೀವನ ಮಾಡಲು ಸಾಧ್ಯವಿಲ್ಲವೆಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರದ ಡಾಕ್ಟರ್ ರಾಚಪ್ಪಾಜಿ ತಿಳಿಸಿದರು. ಅಂಬೇಡ್ಕರ್ ಅವರು ಜೀವನದುದ್ದಕ್ಕೂ ಸಾಕಷ್ಟು ನೋವು ಹಾಗೂ ಅಪಮಾನವನ್ನು ಅನುಭವಿಸಿದವರು. ಶೋಷಿತರ, ಮಹಿಳೆಯರ ಮತ್ತು ಕಾರ್ಮಿಕರ ಪರವಾದ ಹೋರಾಟಗಳನ್ನು ಸಂವಿಧಾನದ ಮೂಲಕ ಕಾನೂನಾತ್ಮಕವಾಗಿ ರಚನೆ ಮಾಡಿದ್ದಾರೆ. ಕಡು ಕೆಂಪಾದ ನೋವನ್ನು ಇತರರು ಅನುಭವಿಸಬಾರದೆಂದು ಪರಿಕಲ್ಪನೆಯಲ್ಲಿ ಭಾರತ ದೇಶಕ್ಕೆ ಉತ್ತಮವಾದ ಸಂವಿಧಾನದ ರಚಿಸಿ ನೊಂದವರ ಧ್ವನಿಯಾಗಿದ್ದಾರೆ ಎಂದರು. ನಂತರ ತಾಲೂಕು ದಂಡಾಧಿಕಾರಿ ನಿಸರ್ಗ ಪ್ರಿಯಾ ಮಾತನಾಡಿ, ಮಾನವನು ಸಂವಿಧಾನವನ್ನು ಹೊರತುಪಡಿಸಿ ಜೀವನ ನಡೆಸಲು ಸಾಧ್ಯವಿಲ್ಲ. ಸಂವಿಧಾನದ ರಚನೆಯಲ್ಲಿ ಅಂಬೇಡ್ಕರ್ ಅವರ ಪಾತ್ರ ಮತ್ತು ಶ್ರಮ ಅಪಾರವಾಗಿದೆ ಎಂದರು. ಸಮಾರಂಭದಲ್ಲಿ ವಿದ್ಯಾರ್ಥಿಗಳಿಗೆ ಸಂವಿಧಾನದ ಬಗ್ಗೆ ಪ್ರಬಂಧ ಸ್ಪರ್ಧೆ, ಭಾಷಣ ಸ್ಪರ್ಧೆ ಮತ್ತು ಚಿತ್ರಕಲೆ ಸ್ಪರ್ಧೆಯನ್ನ ಏರ್ಪಡಿಸಿದ್ದು, ವಿಜೇತರಿಗೆ ಬಹುಮಾನವನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸುನೀಲ್ ಕುಮಾರ್, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕರು ಚಂದ್ರಶೇಖರ್, ಅಭಿಯಂತರರು ಎಇಇ ವೆಂಕಟೇಶ್, ಪಶುಪಾಲನಾ ಇಲಾಖೆಯ ಸೋಮಯ್ಯ, ಶಿಕ್ಷಕ ಕಾಂತರಾಜ್, ಟಿ ಈರಯ್ಯ, ಭೂತನಹಳ್ಳಿ ಜಗದೀಶ್, ಇ ರಾಜ್, ರಾಜು ಬೆಟ್ಟದ ತುಂಗ, ಆರ್ಡಿ ಮಹಾದೇವ್, ಶಿವಣ್ಣ ಭೂತನಹಳ್ಳಿ, ವಿಷ್ಣು ಮಾಕನಹಳ್ಳಿ ಹಾಗೂ ಶಾಲಾ ವಿದ್ಯಾರ್ಥಿಗಳು, ಶಿಕ್ಷಕರು ಸೇರಿದಂತೆ ಇತರರು ಇದ್ದರು. ವರದಿ ಪ್ರಕಾಶ್ ಸಿಜೆ, Kanaka TV, Piriyapattana.
ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಸಂವಿಧಾನ, ಜೈ ಭಾರತ್. Thank you.
ಚಪ್ಪಾಳೆಯನ್ನು ತಟ್ಟಬೇಕು. ಅದು ಕೇವಲ ಕಿಕ್ಕರಿದು ಈ ಶಬ್ದದಿಂದನೇ ನಮಗೆ ಹುರಿದುಂಬಿಸುವಂತ ಕೆಲಸ ಆಗಬೇಕು.
ಸರ್, ಒಂಚೂರು.
ದೀಪವನ್ನ ಬೆಳಗಿಸುವುದರ ಮೂಲಕ ಚಾಲನೆ ನೀಡಬೇಕು ಈ ಕಾರ್ಯಕ್ರಮಕ್ಕೆ ಅಂತ ವಿನಂತಿಯನ್ನು ಮಾಡ್ಕೊತಾ, ಎಲ್ಲ ಗಣ್ಯರು ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು, ಗಣ್ಯರು ಎಲ್ಲ ಸಹಕರಿಸಬೇಕು ಅಂತ ವಿನಂತಿಯನ್ನು ಮಾಡ್ಕೊತಿದ್ದೀವಿ.
ಹೂವು ಆಮೇಲೆ ಹಾಕಿರು, ಇರಿ ಇರಿ ಸರ್.
ಸಾರ್ವತ್ರಿಕ ಮತದಾನ ಪದ್ಧತಿಯೇ ಬೇಕು. ಅದಕ್ಕೆ ಇಡೀ ಜಗತ್ತಿನಲ್ಲಿ ಯಾವುದಾದ್ರು ಒಂದು ರಾಷ್ಟ್ರ ಒಂದೇ ಸಂದರ್ಭದಲ್ಲಿ ಪುರುಷ ಮಹಿಳೆಯರಿಬ್ಬರಿಗೂ ಮತದಾನ ಕೊಟ್ಟಿದೆ ಅಂತ ಏನಾದರೂ ನೋಟ, ನಮ್ಮ ಸಾಹೇಬ್ ತಹಸೀಲ್ದಾರ್ ಸಾಹೇಬರು ಚೆನ್ನಾಗಿ ಗೊತ್ತಿದೆ, ಟ್ರೈನಿಂಗ್ ಎಲ್ಲ ಹೋಗಿದ್ದಾರೆ ಅವರು. ನೋಟ ಏನಾದ್ರೆ ಅಬೋವ್ 50% ಆದ್ರೆ ಕೊಲ್ಯಾಪ್ಸ್ ಆಫ್ ಅವರ್ ಡೆಮಾಕ್ರಸಿ, ನಮ್ಮ ಪ್ರಜಾಪ್ರಭುತ್ವ ನಾಶ.
ಮೂಲಕ ಪ್ರೋತ್ಸಾಹಿಸಬೇಕು ಅಂತ ವಿನಂತಿಯನ್ನ ಮಾಡ್ಕೊತಿದ್ದೀವಿ.
ಸಂವಿಧಾನದ ಬಗ್ಗೆ ಈಗ ಆಲ್ರೆಡಿ ಎರಡು ಹೆಣ್ಮಕ್ಳು ಬಹಳ ಅದ್ಭುತವಾಗಿ ಮಾತಾಡಿದ್ರು, ಶರಣ್ಯ ಮತ್ತೆ ಸಂಜನಾ ಅಂತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿದ್ದ ಸಂವಿಧಾನದ ಯಶಸ್ಸು ಎಲ್ಲಿದೆ ಅಂದ್ರೆ, ಈ ಎರಡು ಹೆಣ್ಮಕ್ಳಲ್ಲಿ ನಾವು ಆ ಯಶಸ್ಸನ್ನ ನೋಡ್ಬೋದು. ನಮ್ಮ ಕಣ್ಣು ಮುಂದೆ ಇರುವಂತ ಜ್ವಲಂತ ಉದಾಹರಣೆಗಳು ಆ ಎರಡು ಹೆಣ್ಮಕ್ಳು. ಈ ಒಂದು ಇಂಥ ಸಂವಿಧಾನವನ್ನ ಬರೆದುಕೊಟ್ಟ ನಮ್ಮ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ ನಾವು ಎಲ್ಲರೂ ಚಿರಋಣಿಗಳಾಗಿರ್ಬೇಕು. ಸತತ ಪರಿಶ್ರಮದೊಂದಿಗೆ ಈ ಸಂವಿಧಾನವನ್ನು ರಚನೆ ಮಾಡ್ತಾರೆ. 1949 ಜನವರಿ 26ರಂದು ಅಂಗೀಕರಿಸಿ, ನವೆಂಬರ್ 26ರಂದು ಅಂಗೀಕರಿಸಿ, ಜನವರಿ 26, 1950ರಂದು ಅದನ್ನು ನಾವು ಕಾರ್ಯರೂಪಕ್ಕೆ ತರ್ತೇವೆ. ಈ ಒಂದು ಸಂವಿಧಾನ ನಮ್ಮ ದೇಶದಲ್ಲಿ ಯಾವುದೇ ಕಾನೂನನ್ನು ನಾವು ರಚಿಸಿದ್ರು ಅದಕ್ಕೆ ಮೂಲ ತತ್ವ ಸಂವಿಧಾನನೇ ಆಗಿರ್ತದೆ. ಆ ಸಂವಿಧಾನದ ಹೊರತುಪಡಿಸಿ, ಸಂವಿಧಾನದ ಚೌಕಟ್ಟನ್ನು ಹೊರತುಪಡಿಸಿ ನಾವು ಯಾವುದನ್ನೇ ಕಾನೂನನ್ನು ನಾವು ರಚಿಸಲಿಕ್ಕೆ ಆಗೋದಿಲ್ಲ. ಈ ಒಂದು ಎಲ್ಲರೂ ಏನಕ್ಕೆ ಸಂವಿಧಾನನ ತಿಳ್ಕೊಳ್ಬೇಕು ಅಂದ್ರೆ, ನಾವೊಂದು ಪ್ರಭುತ್ವನ, ನೀವೊಂದು ಪ್ರಭುತ್ವನ ಪ್ರಶ್ನೆ ಮಾಡ್ಬೇಕು ಅಂದ್ರೆ ನಿಮ್ಗೆ ಸಂವಿಧಾನದ ಜ್ಞಾನ ಅಗತ್ಯವಾಗ್ತದೆ. ಈಗ ನಾನು ಒಬ್ಬ ತಹಶೀಲ್ದಾರ್ ಆಗಿ ನನಗೆ ಇದೇ ನಾನು ಕೆಲಸ ಮಾಡ್ಬೇಕು ಅಂದ್ರೆ ಸಂವಿಧಾನ ನಾನು ಓದ್ಕೊಂಡು ಆ ಚೌಕಟ್ಟಲ್ಲಿ ಕೆಲಸ ಮಾಡ್ಬೇಕು. ನಾನು ಆ ಒಂದು ಸಂವಿಧಾನದ ಚೌಕಟ್ಟಲ್ಲಿ ಕೆಲಸ ಮಾಡ್ತಾ ಇಲ್ಲ ಅಂತ ನೀವು ನನ್ನನ್ನ ಪ್ರಶ್ನೆ ಮಾಡ್ಬೇಕಂದ್ರೆ ನೀವು ಸಂವಿಧಾನನ ಓದ್ಕೊಳ್ಬೇಕು. ಇಲ್ಲ ಅಂದ್ರೆ ಏನಾಗ್ತದೆ ಅಂದ್ರೆ ಆಳುವ ವರ್ಗದವರು ಏನ್ ಹೇಳ್ತಾರೋ ಅದನ್ನ ಕೇಳ್ಕೊಂಡು ಹೋಗ್ಬೇಕಾಗುತ್ತೆ. ಆದ್ರಿಂದ ಪ್ರತಿಯೊಬ್ಬರು ಏನ್ ಈ ಸಂವಿಧಾನದ ಆಶಯಗಳಿದೆ, ಆ ಸಂವಿಧಾನದ ಆಶಯಗಳನ್ನ ಮನದಟ್ಟು ಮಾಡ್ಕೊಳ್ಬೇಕು. ನಾವು ಅದನ್ನ ಅರ್ಥಕೊಳ್ಬೇಕು. ಅರ್ಥಕೊಂಡು ನಮ್ಮ ದಿನನಿತ್ಯದ ಜೀವನದಲ್ಲಿ ಈ ಸಂವಿಧಾನದ ಪಾಲನೆ ಸರಿಯಾಗಿ ಆಗ್ತಾ ಇದೆ ಅಂತ ನಾವು ಅದನ್ನ ಪರಾಮರ್ಶೆ ಮಾಡ್ಬೇಕಾಗುತ್ತೆ. ಈ ಸಂವಿಧಾನದಲ್ಲಿ ಸುಮಾರು ಡಾಕ್ಟರ್ ಬಿ ಅಂಬೇಡ್ಕರ್ ಅವರು ಏನು 2 ವರ್ಷ 18 ತಿಂಗಳು, 11 ತಿಂಗಳು 18 ದಿನಗಳ ಕಾಲ ರಚಿಸಿದ್ರು. ಈ ಸಂವಿಧಾನದಲ್ಲಿ ಸುಮಾರು 25 ಪಾರ್ಟ್ಸ್ ಗಳಿದಾವೆ, 12 ಶೆಡ್ಯೂಲ್ಸ್ ಗಳಿದಾವೆ, 448 ಆರ್ಟಿಕಲ್ಸ್ ಗಳಿದಾವೆ. ಈ ಎಲ್ಲ ಈ 448 ಆರ್ಟಿಕಲ್ಸ್ ಅಂತ ಬೃಹತ್ತಾದ ಈ ಸಂವಿಧಾನದಲ್ಲಿ ಬಹಳ ಮುಖ್ಯವಾಗಿರುವಂತದ್ದು ನಮ್ಮ ಏನು ನಮ್ಗೆ ಹಕ್ಕುಗಳನ್ನ, ಸ್ವತಂತ್ರ ಕೆಲವೊಂದು ಆರು ಹಕ್ಕುಗಳನ್ನ ಮುಖ್ಯವಾಗಿ ನಮ್ಮ ಜೀವನವನ್ನ ನಾವು ಗೌರವಾನ್ವಿತವಾಗಿ ಬದುಕಲಿಕ್ಕೆ ಮೂಲಭೂತವಾಗಿ ಕಾರಣವಾದಂತ ಮೂಲಭೂತ ಆರು ಹಕ್ಕುಗಳನ್ನ ಕೊಡ್ತಾರೆ.
ರಾಜೀನಾಮೆಯನ್ನು ಕೊಟ್ಬಿಡ್ತಾರೆ. ಸೊ ನಾವು ಅವಾಗ ಅರ್ಥ ಮಾಡ್ಕೋಬೇಕು ಅವ್ರು ಯಾರಿಗೋಸ್ಕರ ಇದ್ ಮಾಡಿದ್ರು ಅಂತ. ಚೆನ್ನಾಗಿ ಎಲ್ಲರೂ ಸಂವಿಧಾನದ ಬಗ್ಗೆ ಓದ್ಬೇಕು, ಅಂಬೇಡ್ಕರ್ ಅವ್ರ ಬಗ್ಗೆ ತಿಳ್ಕೊಬೇಕು, ಹಾವು ಭಾವಗಳೆಲ್ಲ ಬಿಟ್ಬಿಡ್ಬೇಕು. ಬರೀ ಅವ್ರು SC, SC, OBC ಮಾತ್ರ ಮೀಸಲಾತಿ ಕೊಟ್ಟಿದ್ದಾರೆ, ವಿರೋಧ ಮಾಡ್ತಿದ್ದಾರೆ, ಬರೀ ಅವ್ರ ಜನಾಂಗನೇ ಮಾತ್ರ ಎತ್ತಿದ್ದಾರೆ. ಇಲ್ಲ, ಸಂವಿಧಾನ ಬರೋಕ್ಕೂ ಮುಂಚೆ ಗುರುಕುಲ ಪದ್ಧತಿ ಇತ್ತು, ಎಲ್ಲರಿಗೂ ಶಿಕ್ಷಣ ವ್ಯವಸ್ಥೆ ಇತ್ತ. ನಾವೆಲ್ಲ ಈಗ ಕೂರ್ತಿರೋದೇ ಅಂಬೇಡ್ಕರ್ ಅವ್ರು ಕೊಟ್ಟಿರೋ ಸಂವಿಧಾನದಿಂದ. ಆ ಶಿಕ್ಷಣ ಇಲ್ಲ ಅಂತಂದ್ರೆ ನಾವ್ ಯಾರು ಸಹ ಇಲ್ಲಿ ಉಳಿಯೋಕ್ಕಾಗ್ತಿಲ್ಲ. ಪ್ರೈವೇಟ್ ಶಾಲೆಯಲ್ಲಿ ಗುರುಕುಲ ಪದ್ಧತಿನೇ ನಾವು ನಡ್ಸ್ಕೊ ಬರ್ತಿದ್ವಿ. ಆಮೇಲೆ ಅಷ್ಟೇ, ಮಹಿಳೆಯರು ಈಗ ನಾನು ನಿಂತ್ಕೊಂಡು ಮಾತಾಡೋದಕ್ಕೆ ಅಂಬೇಡ್ಕರ್ ಅವ್ರ ಕಾರಣ. ಮತ್ತೆ ಮಹಿಳೆಯರೆಲ್ಲ ಟೀಚರ್ಸ್ ಆಗಿದ್ದಾರೆ, ಪೊಲಿಟಿಷಿಯನ್ಸ್ ಆಗಿದ್ದಾರೆ, ಏರ್ಪೋರ್ಟ್ ಆಗಿದ್ದಾರೆ. ಸುನೀತಾ ವಿಲಿಯಮ್ಸ್ ಆಗಿರ್ಬೋದು, ಕಲ್ಪನಾ ಚಾವ್ಲಾ ಆಗಿರ್ಬೋದು, ಸರೋಜಿನಿ ನಾಯ್ಡು ಆಗಿರ್ಬೋದು, ಸಾವಿತ್ರಿ ಬಾಪುಲೆ ಅವರ ಮೊದಲ ಹೆಜ್ಜೆ ಶಿಕ್ಷಣದ ಕಡೆ. ಸೊ ಅವ್ರಿಗೂ ಸಹ ನಾವು ಕೇವಲ ಒಂದು ಮನೆಗೆ ಮಾತ್ರ ಮೀಸಲಾಗಿದ್ವಿ. ಪ್ರತಿಯೊಂದು ಹೆಣ್ಮಕ್ಳು ಏನಂತಂದ್ರೆ ಮನೆಯಲ್ಲಿ ಅಡುಗೆ ಮಾಡ್ಬೇಕು, ನೋಡ್ಕೋಬೇಕು ಅಷ್ಟೇ. ಈಗ ಅದೇ ಒಂದು ಮಹಿಳೆ ಇಡೀ ದೇಶವನ್ನೇ ಆಳ್ತಿದ್ದಾರೆ. ಯಾಕೆ ಹೇಳ್ಬೇಕಂದ್ರೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರೇ ನಾವು ಎಕ್ಸಾಂಪಲ್ ಆಗಿ ತಗೊಳ್ಬೋದು. ಇಡೀ ದೇಶವೇ ಅವ್ರ ಮೇಲೆ ನಿಂತಿದೆ. ಅದಕ್ಕೋಸ್ಕರ ಎಲ್ಲರೂ ಸಂವಿಧಾನವನ್ನು ಗೌರವಿಸಿ, ಪ್ರೀತಿಸಿ, ಅದನ್ನು ಅರ್ಥೈಸಿಕೊಳ್ಳಿ. ಯಾರು ಮೂಢನಂಬಿಕೆಗೆ ಒಳಗಾಗಬೇಡಿ. ಸಂವಿಧಾನದ ಮಹತ್ವಗಳನ್ನು ತಿಳಿದ್ರೆ ನಮ್ಮ ದೇಶ ಎಲ್ಲೋ ಮುಂದುವರಿಯುತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬರ ಪ್ರಜೆಗೂ ಕೇಳ್ಕೊಳ್ಳೋದೇನೆಂದ್ರೆ, ಹಾಗೆ ವಿದ್ಯಾರ್ಥಿಗಳು ಕೇಳ್ಕೊಳ್ಳೋದಂದ್ರೆ, ನಾವು ಪಠ್ಯಪುಸ್ತಕದಲ್ಲಿ ಮಾತ್ರ ಓದಿ ಬಾಯ್ಪಾಠ ಮಾಡಿ ಆರ್ಟಿಕಲ್ 17, ಆರ್ಟಿಕಲ್ 18 ಬಗ್ಗೆ ತಿಳ್ಕೊಂಡು ಬರೆಯೋದಲ್ಲ. ಪ್ರತಿಯೊಂದು ನಾಗರಿಕರಿಗೂ, ನಿಮ್ಮ ಹಳ್ಳಿಗಳ ಜನತೆಗೂ ಹೇಳಿದ್ರೆ ನಮ್ಮ ದೇಶ ಎಲ್ಲ ಉನ್ನತವಾಗಿ ಹೋಗ್ತದೆ. ಅದಕ್ಕೋಸ್ಕರ ಫಸ್ಟ್ ನಾವು ಬದಲಾವಣೆ ಆಗ್ಬೇಕು. ಬದಲಾವಣೆ ಎಲ್ಲಿಂದ ಆಗ್ಬೇಕಂದ್ರೆ ಮೊದಲು ನಮ್ಮಿಂದನೇ ಆಗ್ಬೇಕು. ಆ ಬದಲಾವಣೆ ಖಂಡಿತ ಆದ್ರೆ ಅಂಬೇಡ್ಕರ್ ಅವರ ಕನಸಂದ್ರೆ ಪ್ರಜಾಪ್ರಭುತ್ವ ರಾಷ್ಟ್ರ ನಮ್ಮದಾಗುತ್ತದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಸಂವಿಧಾನ.